ಇಂದು May ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ದೈವಿಕ ಸಂತೋಷ ಮತ್ತು ಶಾಂತಿಯಿಂದ ತುಂಬಿದ ಭವಿಷ್ಯದತ್ತ ನಾನು ಸಾಗುತ್ತಿದ್ದೇನೆ. ಪ್ರತಿಯೊಂದು ಆಲೋಚನೆಯೊಂದಿಗೆ ನನ್ನ ಸುತ್ತಲೂ ಸಂತೋಷದ ಜಗತ್ತನ್ನು ಸೃಷ್ಟಿಸುತ್ತೇನೆ. ಪರಮಾತ್ಮ ಶಿವ ತಂದೆಯ ಮಾರ್ಗದರ್ಶನಕ್ಕಾಗಿ ನನ್ನ ಹೃದಯವು ಕೃತಜ್ಞತೆಯಿಂದ ತುಂಬಿದೆ. ನಾನು ನನ್ನನ್ನು ಬೆಳಕು ಮತ್ತು ಪ್ರೀತಿಯನ್ನು ಹೊರಸೂಸುವ ಶುದ್ಧ ಆತ್ಮವಾಗಿ ನೋಡುತ್ತೇನೆ. ನಾನು ದುಃಖವನ್ನು ಬಿಟ್ಟು ದೈವಿಕ ಸಂತೋಷವನ್ನು ಸ್ವೀಕರಿಸಲು ಆರಿಸಿಕೊಳ್ಳುತ್ತೇನೆ. ಶಿವ ತಂದೆಯ ಸ್ಮರಣೆಯು ನನಗೆ ಆಳವಾದ ಶಾಂತಿಯನ್ನು ತುಂಬುತ್ತದೆ. ನಾನು ದೈವಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಸ್ಪಷ್ಟತೆಯಿಂದ ಸಬಲನಾಗಿದ್ದೇನೆ. ನನ್ನ ಆಧ್ಯಾತ್ಮಿಕ ಪ್ರಯಾಣವು ಆಶೀರ್ವಾದ ಮತ್ತು ಬೆಳಕಿನಿಂದ ತುಂಬಿದೆ. ಶಿವ ತಂದೆಯ ಆಧ್ಯಾತ್ಮಿಕ ಸಾನ್ನಿಧ್ಯದಲ್ಲಿ ನಾನು ಸುರಕ್ಷಿತ ಮತ್ತು ಬೆಂಬಲಿತನೆಂದು ಭಾವಿಸುತ್ತೇನೆ. ನಾನು ಸುಂದರವಾದ, ಉನ್ನತವಾದ ಹಣೆಬರಹದ ಹಾದಿಯಲ್ಲಿದ್ದೇನೆ. ನನ್ನ ಜೀವನವು ದೈವಿಕ ಸದ್ಗುಣಗಳು ಮತ್ತು ಶಾಂತಿಯ ಪ್ರತಿಬಿಂಬವಾಗಿದೆ. ನಾನು ನಿರಂತರವಾಗಿ ಹೆಚ್ಚು ಹರ್ಷಚಿತ್ತದಿಂದ, ಶಾಂತವಾಗಿ ಮತ್ತು ದಯೆಯಿಂದ ಕೂಡಿದ್ದೇನೆ. ನಾನು ಶಿವ ತಂದೆಯನ್ನು ಹೆಚ್ಚು ನೆನಪಿಸಿಕೊಳ್ಳುತ್ತೇನೆ. ನಾನು ಹೆಚ್ಚು ಪ್ರೀತಿಸಲ್ಪಡುತ್ತೇನೆ ಎಂದು ಭಾವಿಸುತ್ತೇನೆ. ನಾನು ಸ್ವಾಭಾವಿಕವಾಗಿ ಚಿಂತೆಗಳಿಂದ ಬೇರ್ಪಟ್ಟಿದ್ದೇನೆ ಮತ್ತು ಸಂತೋಷಕ್ಕೆ ಸಂಪರ್ಕ ಹೊಂದಿದ್ದೇನೆ. ದೈವಿಕತೆಯ ಸಹವಾಸವು ನನ್ನನ್ನು ಬಲಶಾಲಿ ಮತ್ತು ನಿರ್ಭೀತನನ್ನಾಗಿ ಮಾಡುತ್ತದೆ. ನಾನು ಎಲ್ಲರನ್ನೂ ಪ್ರೀತಿ ಮತ್ತು ಕರುಣೆಯ ಕಣ್ಣುಗಳಿಂದ ನೋಡುತ್ತೇನೆ. ದೈವಿಕ ಪ್ರೀತಿ ನನ್ನ ಮೂಲಕ ಹರಿಯುತ್ತದೆ ಮತ್ತು ಇತರರನ್ನು ಮೇಲಕ್ಕೆತ್ತುತ್ತದೆ. ನಾನು ಸಂತೃಪ್ತನಾಗಿದ್ದೇನೆ ಏಕೆಂದರೆ ನಾನು ನನ್ನ ಆಧ್ಯಾತ್ಮಿಕ ಪ್ರಯಾಣದ ದಿಕ್ಕನ್ನು ನಂಬುತ್ತೇನೆ. ಶಿವ ತಂದೆಯೊಂದಿಗಿನ ನನ್ನ ಸಂಪರ್ಕವು ನನ್ನನ್ನು ಹಗುರ ಮತ್ತು ನಿರಾತಂಕವಾಗಿಸುತ್ತದೆ.
ನಾನು ಹೋದಲ್ಲೆಲ್ಲ ಆಧ್ಯಾತ್ಮಿಕ ಸಂತೋಷವನ್ನು ಹೊರಸೂಸುತ್ತೇನೆ. ನಾನು ಶಾಂತಿಯ ದೇವತೆ, ಜಗತ್ತಿಗೆ ಶಾಂತ ಕಂಪನಗಳನ್ನು ಹರಡುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆ ಮತ್ತು ಕ್ರಿಯೆಯಲ್ಲಿ ಬುದ್ಧಿವಂತಿಕೆಯ ನಿಧಿಯನ್ನು ಹೊತ್ತಿದ್ದೇನೆ. ನನ್ನ ಮನಸ್ಸು ಶಾಂತ, ಶುದ್ಧ ಮತ್ತು ಸೃಜನಶೀಲವಾಗಿದೆ. ನಾನು ಪ್ರತಿದಿನ ಉದ್ದೇಶ ಮತ್ತು ಆಧ್ಯಾತ್ಮಿಕ ಸಂತೋಷದಿಂದ ಬದುಕುತ್ತೇನೆ. ನಾನು ಮೌನ, ಶುಭ ಹಾರೈಕೆಗಳು ಮತ್ತು ಉನ್ನತ ಆಲೋಚನೆಗಳೊಂದಿಗೆ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ಶಿವ ತಂದೆಯ ಬೆಳಕು ನನ್ನ ಜೀವನದಿಂದ ಅನುಮಾನದ ಕತ್ತಲೆಯನ್ನು ತೆಗೆದುಹಾಕುತ್ತದೆ. ನನ್ನ ದೈವಿಕ ಸ್ವಭಾವವು ಆಧ್ಯಾತ್ಮಿಕ ಸ್ಮರಣೆಯ ಮೂಲಕ ಅರಳುತ್ತದೆ. ನಾನು ಪರಮಾತ್ಮನ ಮಗು, ಜಗತ್ತನ್ನು ಉನ್ನತೀಕರಿಸಲು ಜನಿಸಿದವನು. ಪ್ರತಿ ಕ್ಷಣ ನಾನು ದೈವಿಕ ಆಶೀರ್ವಾದಗಳಿಂದ ತುಂಬಿದ್ದೇನೆ ಮತ್ತು ನಾನು ರಕ್ಷಿಸಲ್ಪಟ್ಟಿದ್ದೇನೆ. ನನ್ನ ಮನಸ್ಸು ಪ್ರತಿ ಕ್ಷಣವೂ ಸಂತೋಷದಲ್ಲಿ ನೃತ್ಯ ಮಾಡುತ್ತದೆ. ನಾನು ದುಃಖ ಮತ್ತು ಗೊಂದಲಗಳಿಂದ ದೂರ ಸರಿಯುತ್ತಿದ್ದೇನೆ. ನಾನು ದೈವಿಕ ಲೋಕಕ್ಕೆ ಸೇರಿದವನೆಂದು ನನಗೆ ನಿರಂತರವಾಗಿ ಅರಿವಿದೆ. ನಾನು ಉತ್ತಮ ಲೋಕಕ್ಕಾಗಿ ಭರವಸೆಯಿಂದ ತುಂಬಿದ ಆತ್ಮ. ನಾನು ಶಾಂತಿ, ಪರಿಶುದ್ಧತೆ ಮತ್ತು ಸಮೃದ್ಧಿಯ ಕಡೆಗೆ ನೋಡುತ್ತೇನೆ. ನಾನು ನನ್ನ ಮನಸ್ಸನ್ನು ನಕಾರಾತ್ಮಕತೆಯಿಂದ ಬೇರ್ಪಡಿಸುತ್ತಿದ್ದೇನೆ. ನಾನು ನನ್ನ ಬುದ್ಧಿಯನ್ನು ದೈವಿಕ ಸ್ಮರಣೆಯಲ್ಲಿ ಸ್ಥಿರಗೊಳಿಸುತ್ತಿದ್ದೇನೆ. ನಾನು ಶಿವತಂದೆಯೊಂದಿಗಿನ ನನ್ನ ಸಂಪರ್ಕದಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ಬೆಳಕಿನ ಭವಿಷ್ಯದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಅಶುದ್ಧತೆಯ ಆಕರ್ಷಣೆಯನ್ನು ನನ್ನ ಮೇಲೆ ಪ್ರಭಾವ ಬೀರಲು ಬಿಡುವುದಿಲ್ಲ. ನನ್ನ ಉನ್ನತ ದೃಷ್ಟಿಯ ಮೂಲಕ ಜಗತ್ತನ್ನು ಉನ್ನತೀಕರಿಸಲು ನಾನು ಬದ್ಧನಾಗಿದ್ದೇನೆ. ನನ್ನ ಹೆಜ್ಜೆಗಳು ಶಿವತಂದೆ ತೋರಿಸಿದ ಮಾರ್ಗದಿಂದ ಮಾರ್ಗದರ್ಶಿಸಲ್ಪಡುತ್ತವೆ. ನಾನು ಆಂತರಿಕವಾಗಿ ಸ್ವಚ್ಛ ಮತ್ತು ಶಕ್ತಿಶಾಲಿಯಾಗಿರಲು ಪ್ರಯತ್ನಿಸುತ್ತೇನೆ. ನಾನು ಜಗತ್ತಿಗೆ ಮೌನವನ್ನು ಹೊರಸೂಸುವ ಶಾಂತಿಯುತ ಆತ್ಮ.
ನಾನು ಸ್ಮರಣೆಯ ಮೂಲಕ ಶಿವತಂದೆಯೊಂದಿಗೆ ಪ್ರಬಲವಾದ ಬಂಧವನ್ನು ರೂಪಿಸುತ್ತಿದ್ದೇನೆ. ನಾನು ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನನ್ನ ಗಮನವು ಹೊಸ ಲೋಕವನ್ನು ಸೃಷ್ಟಿಸುವತ್ತ ಕೇಂದ್ರೀಕೃತವಾಗಿದೆ. ನಾನು ನನ್ನ ಬುದ್ಧಿಯನ್ನು ವ್ಯರ್ಥ ಆಲೋಚನೆಗಳಿಂದ ಮುಕ್ತವಾಗಿರಿಸಿಕೊಳ್ಳುತ್ತೇನೆ. ನಾನು ಶಾಂತಿ ಮತ್ತು ಪರಿಶುದ್ಧತೆಯ ಆತ್ಮ. ಈ ಅಮೂಲ್ಯ ಜೀವನದ ಮೌಲ್ಯವನ್ನು ನಾನು ಗುರುತಿಸುತ್ತೇನೆ. ನಾನು ಧೈರ್ಯ ಮತ್ತು ಸ್ಪಷ್ಟತೆಯಿಂದ ಮುಂದುವರಿಯುತ್ತಿದ್ದೇನೆ. ನನ್ನ ಆಂತರಿಕ ಪ್ರಪಂಚವು ದೈವಿಕ ಬೆಳಕಿನಿಂದ ತುಂಬಿದೆ. ನಾನು ಪ್ರತಿಯೊಂದು ಪರಿಸ್ಥಿತಿಯನ್ನು ಆಧ್ಯಾತ್ಮಿಕ ಪರಿಪಕ್ವತೆಯಿಂದ ಎದುರಿಸುತ್ತೇನೆ. ನಾನು ಶುದ್ಧ ಮತ್ತು ಉನ್ನತ ಭವಿಷ್ಯದ ಅಡಿಪಾಯವನ್ನು ನಿರ್ಮಿಸುತ್ತಿದ್ದೇನೆ. ನಾನು ಆಧ್ಯಾತ್ಮಿಕ ಬುದ್ಧಿವಂತಿಕೆಯನ್ನು ಹೀರಿಕೊಳ್ಳುತ್ತೇನೆ ಮತ್ತು ಅದನ್ನು ಶಿಸ್ತಿನಿಂದ ಕಾರ್ಯಗತಗೊಳಿಸುತ್ತೇನೆ. ನಾನು ಸತ್ಯ ಮತ್ತು ಶಕ್ತಿಯ ಸಾಕಾರ. ನನ್ನ ಪ್ರತಿಯೊಂದು ಆಲೋಚನೆಯು ದೈವಿಕ ತತ್ವಗಳಿಂದ ಮಾರ್ಗದರ್ಶಿಸಲ್ಪಡುತ್ತದೆ. ಸವಾಲುಗಳ ಮುಖಾಂತರ ನಾನು ಅಚಲನಾಗಿರುತ್ತೇನೆ. ನಾನು ಇತರರಿಗೆ ಕತ್ತಲೆಯಲ್ಲಿ ಬೆಳಕಿನಂತೆ ಇದ್ದೇನೆ. ನಾನು ಆಧ್ಯಾತ್ಮಿಕ ಘನತೆ ಮತ್ತು ಸಮಗ್ರತೆಯಿಂದ ವರ್ತಿಸುತ್ತೇನೆ. ನಾನು ಒಬ್ಬಂಟಿಯಾಗಿಲ್ಲ ಎಂದು ನನಗೆ ನೆನಪಿದೆ. ಶಿವತಂದೆ ನನ್ನೊಂದಿಗಿದ್ದಾರೆ. ನಾನು ನನ್ನ ಉನ್ನತ ಹಂತದ ಮೂಲಕ ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ತಾತ್ಕಾಲಿಕ ವಿಷಯಗಳಿಂದ ಬೆಂಬಲವನ್ನು ಪಡೆಯುವುದಿಲ್ಲ. ನನ್ನ ಆಧ್ಯಾತ್ಮಿಕ ಪ್ರಯತ್ನಗಳಲ್ಲಿ ನಾನು ಸ್ಥಿರ ಮತ್ತು ಸ್ಥಿರವಾಗಿರುತ್ತೇನೆ. ನಾನು ಕೇಂದ್ರೀಕೃತ ಧ್ಯಾನದ ಮೂಲಕ ಶಕ್ತಿಯನ್ನು ಸೆಳೆಯುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ಭರವಸೆ ಮತ್ತು ಶಕ್ತಿಯನ್ನು ನೀಡುತ್ತೇನೆ. ನನ್ನ ಆಧ್ಯಾತ್ಮಿಕ ಶಿಸ್ತು ನನ್ನನ್ನು ಸ್ವಾಭಾವಿಕವಾಗಿ ವಿಜಯಶಾಲಿಯನ್ನಾಗಿ ಮಾಡುತ್ತದೆ. ಶಾಂತಿಯ ಜಗತ್ತನ್ನು ಸೃಷ್ಟಿಸುವ ಉದ್ದೇಶದೊಂದಿಗೆ ನಾನು ಹೊಂದಿಕೊಂಡಿದ್ದೇನೆ. ನಾನು ಶುದ್ಧತೆ, ನಮ್ರತೆ ಮತ್ತು ಧೈರ್ಯದಿಂದ ವರ್ತಿಸುತ್ತೇನೆ. ನನ್ನ ಬುದ್ಧಿಶಕ್ತಿ ದೈವಿಕ ಸತ್ಯವನ್ನು ಮಾತ್ರ ಸ್ವೀಕರಿಸುತ್ತದೆ.
ನನ್ನ ಕ್ರಿಯೆಗಳ ಮೂಲಕ ನಾನು ದೈವಿಕ ಪ್ರಪಂಚದ ಅಡಿಪಾಯವನ್ನು ಸ್ಥಾಪಿಸುತ್ತಿದ್ದೇನೆ. ನನ್ನ ಶಿವ ತಂದೆಯ ನೆನಪು ಸಹಜ ಮತ್ತು ಸ್ಥಿರವಾಗುತ್ತಿದೆ. ನಾನು ಭಯ ಮತ್ತು ಸಂದೇಹಗಳನ್ನು ಮೀರಿರುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆಯು ಸ್ವರ್ಗದ ಸೃಷ್ಟಿಗೆ ಸೇವೆ ಸಲ್ಲಿಸುತ್ತದೆ. ನಾನು ದೃಢನಿಶ್ಚಯದಿಂದ ಅಶುದ್ಧತೆಯನ್ನು ತ್ಯಜಿಸಿದ್ದೇನೆ. ನಾನು ಬಾಹ್ಯ ಸನ್ನಿವೇಶಗಳಿಂದ ವಿಚಲಿತನಾಗಿರುವುದಿಲ್ಲ. ನಾನು ಆಧ್ಯಾತ್ಮಿಕ ನಿರ್ಲಿಪ್ತತೆಯ ಕಲೆಯನ್ನು ಕಲಿಯುತ್ತಿದ್ದೇನೆ. ನಾನು ನನ್ನ ಮನಸ್ಸನ್ನು ಇತರರ ಪ್ರಭಾವದಿಂದ ಮುಕ್ತವಾಗಿರಿಸಿಕೊಳ್ಳುತ್ತೇನೆ. ನನ್ನ ಹಂತವು ಹಿಂದಿನ ಅನಿಸಿಕೆಗಳಿಂದ ಪ್ರಭಾವಿತವಾಗುವುದಿಲ್ಲ. ನಾನು ಮೌನ ಮತ್ತು ಸ್ಥಿರತೆಯಿಂದ ಸವಾಲುಗಳಿಗೆ ಪ್ರತಿಕ್ರಿಯಿಸುತ್ತೇನೆ. ನಾನು ಆಧ್ಯಾತ್ಮಿಕ ಜ್ಞಾನದ ಬೆಳಕಿನಲ್ಲಿ ಮುಂದುವರಿಯುತ್ತಿದ್ದೇನೆ. ನಾನು ನಕಾರಾತ್ಮಕ ಶಕ್ತಿಯನ್ನು ದೈವಿಕ ಶಕ್ತಿಯಾಗಿ ಪರಿವರ್ತಿಸುತ್ತಿದ್ದೇನೆ. ನಾನು ಎಲ್ಲಾ ಸನ್ನಿವೇಶಗಳಲ್ಲಿಯೂ ದೈವಿಕ ಮನೋಭಾವವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ಸ್ವಸಾರ್ವಭೌಮ ಆತ್ಮ. ನಾನು ಸ್ಮರಣ ಮತ್ತು ಸೇವೆಯ ಕಲೆಯನ್ನು ಕರಗತ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಒಳಗಿನ ದೌರ್ಬಲ್ಯಗಳನ್ನು ಎದುರಿಸುವಲ್ಲಿ ಧೈರ್ಯಶಾಲಿ. ನಾನು ನಿರಂತರವಾಗಿ ಶುಭ ಹಾರೈಕೆಗಳು ಮತ್ತು ಶುದ್ಧ ಕ್ರಿಯೆಗಳ ಮೂಲಕ ಆಶೀರ್ವಾದಗಳನ್ನು ಪಡೆಯುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆಯೊಂದಿಗೆ ದೈವಿಕ ಅದೃಷ್ಟವನ್ನು ಸೃಷ್ಟಿಸುತ್ತಿದ್ದೇನೆ. ಶಿವತಂದೆ ತೋರಿಸಿದ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಾನು ನಿಷ್ಠನಾಗಿದ್ದೇನೆ. ನಾನು ನನ್ನ ಮನಸ್ಸನ್ನು ಉನ್ನತೀಕರಿಸುವ ಮತ್ತು ಶುದ್ಧೀಕರಿಸುವುದರಿಂದ ಮಾತ್ರ ತುಂಬುತ್ತೇನೆ. ನಾನು ದೈವಿಕ ಸ್ಮರಣೆಯ ಮೂಲಕ ಶಾಂತಿಯ ಶಕ್ತಿಯನ್ನು ಆಕರ್ಷಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಮಾರ್ಗದ ಬಗ್ಗೆ ಅನುಮಾನಗಳಿಂದ ಮುಕ್ತನಾಗಿರುತ್ತೇನೆ. ನಾನು ದೇವತೆಯಂತಾಗುವ ಗುರಿಯನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ದೈವಿಕ ರೂಪಾಂತರದ ದಿಕ್ಕಿನಲ್ಲಿ ಚಲಿಸುತ್ತೇನೆ. ನಾನು ಸತ್ಯದ ಪ್ರತಿಯೊಂದು ಕ್ರಿಯೆಯ ಮೂಲಕ ಆಧ್ಯಾತ್ಮಿಕ ಸಂತೋಷವನ್ನು ಅನುಭವಿಸುತ್ತಿದ್ದೇನೆ. ನಾನು ನನ್ನಲ್ಲಿ ಅಥವಾ ಇತರರಲ್ಲಿ ಎಂದಿಗೂ ಭರವಸೆಯನ್ನು ಕಳೆದುಕೊಳ್ಳುವುದಿಲ್ಲ.
ನಾನು ಎಲ್ಲರನ್ನೂ ಸಮಾನತೆ ಮತ್ತು ದೈವಿಕತೆಯ ದೃಷ್ಟಿಯೊಂದಿಗೆ ನೋಡುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ವಿಜಯದ ಹಂತದ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಶಾಶ್ವತವಾಗಿ ಪ್ರಯೋಜನಕಾರಿಯಾದ ಮೇಲೆ ಮಾತ್ರ ಗಮನಹರಿಸುತ್ತೇನೆ. ನಾನು ನಿಜವಾಗಿಯೂ ಯಾರೆಂದು ನನಗೆ ನೆನಪಿದೆ, ಶಾಂತಿಯುತ ಮತ್ತು ಶುದ್ಧ ಆತ್ಮ. ನಾನು ನನ್ನನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವುದಿಲ್ಲ. ನಾನು ಘನತೆಯಿಂದ ನಡೆಯುತ್ತೇನೆ, ಶಿವ ತಂದೆಯ ಮಾರ್ಗದರ್ಶನದ ಕೈಯನ್ನು ಹಿಡಿದುಕೊಳ್ಳುತ್ತೇನೆ. ನಾನು ನನ್ನ ಹೃದಯವನ್ನು ದೂರುಗಳು ಮತ್ತು ನಿರೀಕ್ಷೆಗಳಿಂದ ಮುಕ್ತಗೊಳಿಸುತ್ತೇನೆ. ನಾನು ದೈವಿಕ ಸೌಂದರ್ಯವನ್ನು ಪ್ರತಿಬಿಂಬಿಸುವ ಜೀವನವನ್ನು ಸೃಷ್ಟಿಸುತ್ತಿದ್ದೇನೆ. ನನ್ನ ಆಲೋಚನೆಗಳು ಶಾಂತಿ, ಶಕ್ತಿ ಮತ್ತು ಪರಿಶುದ್ಧತೆಯಿಂದ ತುಂಬಿವೆ. ನಾನು ಇನ್ನು ಮುಂದೆ ಭೌತಿಕ ಪ್ರಪಂಚದಿಂದ ದೃಢೀಕರಣವನ್ನು ಬಯಸುವುದಿಲ್ಲ. ನಾನು ಆಧ್ಯಾತ್ಮಿಕ ಧೈರ್ಯದ ಜೀವಂತ ಉದಾಹರಣೆ. ನನ್ನ ಜೀವನವು ಸತ್ಯ ಮತ್ತು ಪರಿವರ್ತನೆಯ ಸಂದೇಶವಾಗಿದೆ. ನಾನು ದೈವಿಕ ಜ್ಞಾನದ ಬೆಳಕಿಗೆ ನಿಷ್ಠನಾಗಿರುತ್ತೇನೆ. ನಾನು ನನ್ನ ಅತ್ಯುನ್ನತ ಆತ್ಮಕ್ಕೆ ಹತ್ತಿರವಾಗಲು ಪ್ರತಿಕ್ಷಣವನ್ನು ಬಳಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಗಮ್ಯಸ್ಥಾನದ ಮೇಲೆ ಗಮನಹರಿಸುತ್ತೇನೆ. ನಾನು ಮೌನವಾಗಿ ಶಿವ ತಂದೆಯ ಉಪಸ್ಥಿತಿಯನ್ನು ಅನುಭವಿಸುತ್ತೇನೆ. ನನ್ನ ಹೃದಯವು ಕೃತಜ್ಞತೆ ಮತ್ತು ತೃಪ್ತಿಯಿಂದ ತುಂಬಿದೆ. ನಾನು ನಿರಂತರವಾಗಿ ಆಧ್ಯಾತ್ಮಿಕ ಹಾದಿಯಲ್ಲಿ ಪ್ರಗತಿ ಹೊಂದುತ್ತಿದ್ದೇನೆ. ನಾನು ಪ್ರತಿ ಸವಾಲನ್ನು ಬೆಳವಣಿಗೆಗೆ ಅವಕಾಶವೆಂದು ಗುರುತಿಸುತ್ತೇನೆ. ನಾನು ಎಲ್ಲ ಕ್ರಿಯೆಗಳಲ್ಲಿ ಅತ್ಯುನ್ನತ ನೀತಿ ಸಂಹಿತೆಯನ್ನು ಅನುಸರಿಸುತ್ತೇನೆ. ನಾನು ಎಲ್ಲ ಆಧ್ಯಾತ್ಮಿಕ ಶಕ್ತಿಯ ಮೂಲದೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ್ದೇನೆ. ನಾನು ಧ್ಯಾನದ ಮೂಲಕ ಜಗತ್ತಿಗೆ ಶಾಂತಿಯ ಕಂಪನಗಳನ್ನು ನೀಡುತ್ತೇನೆ. ನಾನು ನನ್ನ ಸಮಯ ಮತ್ತು ಶಕ್ತಿಯನ್ನು ಮಾನವೀಯತೆಯನ್ನು ಉನ್ನತೀಕರಿಸಲು ಬಳಸುತ್ತೇನೆ. ನಾನು ಆಂತರಿಕ ಬುದ್ಧಿವಂತಿಕೆ ಮತ್ತು ಪ್ರೀತಿಯ ಸ್ಥಳದಿಂದ ವರ್ತಿಸುತ್ತೇನೆ.
ನಾನು ಹಿಂದಿನ ಆಕರ್ಷಣೆಗಳಿಂದ ಬೇರ್ಪಟ್ಟಿದ್ದೇನೆ. ನನ್ನ ಆಧ್ಯಾತ್ಮಿಕ ಶಕ್ತಿಯು ನನ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸಕಾರಾತ್ಮಕವಾಗಿ ಪ್ರಭಾವಿಸುತ್ತದೆ. ನಾನು ಜಗತ್ತಿನಲ್ಲಿ ಶಾಂತಿಯ ಸಾಧನ. ನಾನು ಜನಪ್ರಿಯತೆಗಿಂತ ಶುದ್ಧತೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಆಧ್ಯಾತ್ಮಿಕ ಜೀವನದ ಮೌಲ್ಯಗಳಲ್ಲಿ ಆಳವಾಗಿ ಬೇರೂರಿದ್ದೇನೆ. ನಾನು ಶಾಂತ ಮತ್ತು ನಿರ್ಲಿಪ್ತ ಮನಸ್ಸಿನಿಂದ ಜಗತ್ತನ್ನು ಗಮನಿಸುತ್ತೇನೆ. ನಾನು ನನ್ನ ಜೀವನವನ್ನು ಸತ್ಯದ ಶಾಶ್ವತ ತತ್ವಗಳೊಂದಿಗೆ ಜೋಡಿಸುತ್ತೇನೆ. ನಾನು ಸಾಕ್ಷಾತ್ಕಾರದ ಶಕ್ತಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಶಿವ ತಂದೆಯಿಂದ ಮಾರ್ಗದರ್ಶನವನ್ನು ನಮ್ರತೆಯಿಂದ ಸ್ವೀಕರಿಸುತ್ತೇನೆ. ನಾನು ಉನ್ನತಿ ಮತ್ತು ಶಕ್ತಿಯನ್ನು ನೀಡುವುದನ್ನು ಮಾತ್ರ ಮಾತನಾಡುತ್ತೇನೆ. ಕ್ರಿಯೆಗಳನ್ನು ಮಾಡುವಾಗಲೂ ನಾನು ಆಧ್ಯಾತ್ಮಿಕ ಅರಿವಿನಲ್ಲಿ ಉಳಿಯುತ್ತೇನೆ. ನಾನು ನಂಬಿಕೆಯೊಂದಿಗೆ ಸ್ವಯಂ ಪರಿವರ್ತನೆಯ ಹಾದಿಯಲ್ಲಿ ನಡೆಯುತ್ತಿದ್ದೇನೆ. ಶಿವ ತಂದೆ ತೋರಿಸಿದ ಪ್ರಯಾಣವನ್ನು ನಾನು ನಂಬುತ್ತೇನೆ. ನನ್ನ ಉಪಸ್ಥಿತಿಯು ಇತರರಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ಪ್ರೇರೇಪಿಸುತ್ತದೆ. ನಾನು ಆಧ್ಯಾತ್ಮಿಕ ಜಾಗೃತಿಯ ಪ್ರತಿಕ್ಷಣವನ್ನು ಆಚರಿಸುತ್ತೇನೆ. ನಾನು ದೈವಿಕ ಜ್ಞಾನದ ವಿದ್ಯಾರ್ಥಿ ಮತ್ತು ಮಾದರಿಯ ಮೂಲಕ ಶಿಕ್ಷಕ. ನಾನು ನನ್ನ ಆಧ್ಯಾತ್ಮಿಕ ಗುರಿಗಳನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ನಾನು ಜ್ಞಾನವನ್ನು ಸ್ಪಷ್ಟತೆ ಮತ್ತು ಕ್ರಿಯೆಗಾಗಿ ಸಾಧನವಾಗಿ ಬಳಸುತ್ತೇನೆ. ನಾನು ನನ್ನ ಮೂಲ ದೇವತಾ ರೂಪದ ಕಡೆಗೆ ಸಾಗುವ ಆತ್ಮ. ನನ್ನ ಕಾರ್ಯಗಳು ಆತ್ಮಪ್ರಜ್ಞೆಯ ಅರಿವಿನಿಂದ ತುಂಬಿವೆ. ನನ್ನನ್ನು ದೈವಿಕತೆಗೆ ಸಂಪರ್ಕಿಸುವ ಮೌನವನ್ನು ನಾನು ಗೌರವಿಸುತ್ತೇನೆ. ನಾನು ಆಧ್ಯಾತ್ಮಿಕ ಶಕ್ತಿಯ ಮೂಲಕ ಸಾಮರಸ್ಯವನ್ನು ಸೃಷ್ಟಿಸುತ್ತೇನೆ. ಹೊರೆಗಳನ್ನು ಬಿಡುವ ಮೂಲಕ ನಾನು ಹಗುರವಾಗಿರುತ್ತೇನೆ. ನಾನು ಶಬ್ದಕ್ಕಿಂತ ಹೆಚ್ಚಾಗಿ ಸಾರದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ನನ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನು ದೈವಿಕ ಕಂಪನಗಳಿಂದ ಚೈತನ್ಯಗೊಳಿಸುತ್ತೇನೆ.
ನಾನು ಆಂತರಿಕ ಪರಿಪೂರ್ಣತೆಯ ಕಡೆಗೆ ಸ್ಥಿರವಾಗಿ ನಡೆಯುತ್ತೇನೆ. ನಾನು ನನ್ನ ಹಳೆಯ ಮಾದರಿಗಳನ್ನು ದೈವಿಕ ಅಭ್ಯಾಸಗಳಾಗಿ ಪರಿವರ್ತಿಸುತ್ತಿದ್ದೇನೆ. ನಾನು ನನ್ನ ಶಾಂತ ಮತ್ತು ಸಮತೋಲಿತ ಉಪಸ್ಥಿತಿಯಿಂದ ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ಆಧ್ಯಾತ್ಮಿಕ ಸ್ಥಿತಿಸ್ಥಾಪಕತ್ವದೊಂದಿಗೆ ಒತ್ತಡಕ್ಕೆ ಪ್ರತಿಕ್ರಿಯಿಸುತ್ತೇನೆ. ನಾನು ಹೋದಲ್ಲೆಲ್ಲ ನಾನು ಶಾಂತಿಯನ್ನು ಸೃಷ್ಟಿಸುತ್ತೇನೆ. ನಾನು ತಾತ್ಕಾಲಿಕ ಆಕರ್ಷಣೆಗಳನ್ನು ಮೀರಿರುತ್ತೇನೆ. ನನ್ನ ದೃಷ್ಟಿ ಯಾವಾಗಲೂ ಮುಂದಕ್ಕೆ ಕೇಂದ್ರೀಕೃತವಾಗಿರುತ್ತದೆ. ಪ್ರತಿಯೊಂದು ಆಲೋಚನೆಯ ಮೌಲ್ಯವನ್ನು ನಾನು ಅರ್ಥಮಾಡಿಕೊಳ್ಳುತ್ತೇನೆ. ನಾನು ಆಧ್ಯಾತ್ಮಿಕ ಶಿಸ್ತು ಮತ್ತು ಸಂತೋಷದ ಜೀವನವನ್ನು ನಿರ್ಮಿಸುತ್ತೇನೆ. ನಾನು ನನ್ನ ಆಂತರಿಕ ಮೌನದಿಂದ ಶಾಂತಿಯನ್ನು ಹೊರಸೂಸುತ್ತೇನೆ. ನಾನು ನನ್ನ ಹೊರೆಗಳನ್ನು ಶಿವ ತಂದೆಯ ಆರೈಕೆಗೆ ಒಪ್ಪಿಸುತ್ತೇನೆ. ನಾನು ನನ್ನ ಮನಸ್ಸಿನ ಪವಿತ್ರತೆಯನ್ನು ರಕ್ಷಿಸುತ್ತೇನೆ. ನಾನು ಪ್ರತಿಕ್ರಿಯೆಗಿಂತ ನೆನಪನ್ನು ಆರಿಸುತ್ತೇನೆ. ನಾನು ನಂಬಿಕೆಯೊಂದಿಗೆ ಬೆಳಕಿನ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಪ್ರಸ್ತುತ ಪ್ರಯತ್ನಗಳ ಮೂಲಕ ಸಾಮರಸ್ಯದ ಭವಿಷ್ಯವನ್ನು ಸೃಷ್ಟಿಸುತ್ತೇನೆ. ನಾನು ಜ್ಞಾನವನ್ನು ನನ್ನ ಜೀವನದ ದಿಕ್ಸೂಚಿಯಾಗಿ ಬಳಸುತ್ತೇನೆ. ನಾನು ಎಲ್ಲಾ ಪರೀಕ್ಷೆಗಳನ್ನು ರೂಪಾಂತರದ ಸಾಧನಗಳಾಗಿ ಸ್ವೀಕರಿಸುತ್ತೇನೆ. ನಾನು ಧೈರ್ಯದಿಂದ ಚಲಿಸುತ್ತೇನೆ, ಗೊಂದಲದಿಂದಲ್ಲ. ನಾನು ಕಾರ್ಯನಿರ್ವಹಿಸುವ ಮೊದಲು ನಾನು ವಿರಾಮ ತೆಗೆದುಕೊಂಡು ಯೋಚಿಸುತ್ತೇನೆ. ನಾನು ದೂರುವುದಕ್ಕಿಂತ ತೃಪ್ತಿಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಪ್ರತಿದಿನ ಪಡೆಯುವ ಬುದ್ಧಿವಂತಿಕೆಯನ್ನು ಗೌರವಿಸುತ್ತೇನೆ. ನಾನು ಪ್ರತಿ ಸಂವಹನದಲ್ಲೂ ಆಧ್ಯಾತ್ಮಿಕ ಸ್ವಾಭಿಮಾನವನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಎಲ್ಲ ಸಂಬಂಧಗಳಲ್ಲಿ ಶುದ್ಧತೆಯ ರಾಜಮನೆತನವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ದೈವಿಕ ಉದಾಹರಣೆಗಳ ಹೆಜ್ಜೆಗಳನ್ನು ಅನುಸರಿಸುತ್ತೇನೆ. ನಾನು ಸ್ಪಷ್ಟತೆಯ ಕೀಲಿಯಾಗಿ ಮೌನವನ್ನು ಗೌರವಿಸುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ಪ್ರಾಮಾಣಿಕತೆ ಮತ್ತು ನಿರ್ಲಿಪ್ತತೆಯಿಂದ ಗಮನಿಸುತ್ತೇನೆ. ನಾನು ಉನ್ನತ ಆಲೋಚನೆಗಳ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ.
ನಾನು ನನ್ನ ಆಧ್ಯಾತ್ಮಿಕ ಸಂಪತ್ತನ್ನು ಗಮನದಿಂದ ರಕ್ಷಿಸುತ್ತೇನೆ. ನಾನು ಶುದ್ಧ ಉದ್ದೇಶಗಳ ಮೂಲಕ ಶುದ್ಧ ಪ್ರೀತಿಯನ್ನು ನೀಡುತ್ತೇನೆ. ನಾನು ನೆನಪು ಮತ್ತು ಶುದ್ಧತೆಯ ಮೂಲಕ ದೈವಿಕ ಕಾರ್ಯವನ್ನು ಪೂರೈಸುತ್ತೇನೆ. ಭ್ರಮೆಯಿಂದ ಸತ್ಯವನ್ನು ವಿವೇಚಿಸಲು ನಾನು ನನ್ನ ಬುದ್ಧಿಶಕ್ತಿಯನ್ನು ಬಳಸುತ್ತೇನೆ. ನಾನು ಆತ್ಮಾವಲೋಕನ ಮತ್ತು ಕ್ರಿಯೆಯ ಮೂಲಕ ಬೆಳೆಯುತ್ತೇನೆ. ನಾನು ಆಧ್ಯಾತ್ಮಿಕವಾಗಿ ಶಕ್ತಿಶಾಲಿಯಾಗಿರುವಾಗ ವಿನಮ್ರನಾಗಿರುತ್ತೇನೆ. ನಾನು ಭೂಮಿಯ ಮೇಲೆ ಲಘುವಾಗಿ ನಡೆಯುತ್ತೇನೆ, ದೈವಿಕತೆಗೆ ಆಳವಾಗಿ ಸಂಪರ್ಕ ಹೊಂದಿದ್ದೇನೆ. ನಾನು ಭೂಮಿಯ ಮೇಲೆ ಸ್ವರ್ಗವನ್ನು ಸೃಷ್ಟಿಸುತ್ತಿದ್ದೇನೆ, ನನ್ನೊಳಗೆ ಪ್ರಾರಂಭಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.